ವೀಕ್ಷಕರೇ, ನಮಸ್ಕಾರಗಳು. KJ NEWS INDIA ವಾಹಿನಿಯಲ್ಲಿ ಸುದ್ದಿಗಳನ್ನು ನೋಡಬಹುದು. ಮುಂಡಗೋಡದಲ್ಲಿ ದಿನಾಂಕ 28.09.2025ರಂದು ಲೊಯೋಲ ವಿಕಾಸ್ ಕೇಂದ್ರ ಯುವರತ್ನ ಒಕ್ಕೂಟದ ವತಿಯಿಂದ 10 ಹಾಗೂ 12ನೇ ತರಗತಿ ವಿದ್ಯಾರ್ಥಿಗಳಿಗೆ ವೃತ್ತಿ ಮಾರ್ಗದರ್ಶನ ತರಬೇತಿ ಕಾರ್ಯಾಗಾರವನ್ನು ಹಮ್ಮಿಕೊಳ್ಳಲಾಯಿತು. ಸಂಪನ್ಮೂಲ ವ್ಯಕ್ತಿಗಳಾಗಿ ಶಿವಾನಂದ ಚಕ್ರಸಾಲಿ ಶಿಕ್ಷಕರು ಆಗಮಿಸಿದರು ಹಾಗೂ ಅನಿಲ್ ಡಿಸೋಜಾ ಅವರು ವಿದ್ಯಾರ್ಥಿಗಳಿಗೆ ಜೀವನ ಗುರಿ ಎದುರಿಸುತ್ತಿರುವ ಸಮಸ್ಯೆ ಹಾಗೂ ಪರಿಹಾರೋಪಾಯಗಳ ಕುರಿತು ಗುಂಪು ಚರ್ಚೆ ಮೂಲಕ ತಿಳಿಸಿದರು. ಬ್ರದರ್ ಕಿರಣ್ ಅವರು ಆಟೋಟ ಚಟುವಟಿಕೆಗಳನ್ನು ಮಾಡಿಸಿದರು. ಒಕ್ಕೂಟದ ಅಧ್ಯಕ್ಷರು ಬ್ರದರ್ ಅವರಿಗೆ ಸಹಾಯ ಮಾಡಿದರು. ಮಂಗಲಾ ಮೋರೆ ಅವರು ಮಕ್ಕಳ ಗ್ರಾಮ ಸಭೆಗೆ ಭಾಗವಹಿಸುವ ಕುರಿತು ಹಾಗೂ 1098 ಮಕ್ಕಳ ಸಹಾಯವಾಣಿ ಕುರಿತು ಮಕ್ಕಳ ಹಕ್ಕುಗಳ ಬಗ್ಗೆ ತಿಳಿಸಿದರು. ತರಬೇತಿಗೆ ಮಳಗಿ, ಗೊಟಗೋಡಿಗೊಪ್ಪ, ಹುನಗುಂದ, ಜೈನಮುರಿ, ಮಲವಳ್ಳಿ, ಚವಡಳ್ಳಿ, ನ್ಯಾಸರ್ಗಿ, ಕಾಳಗಿನಕೊಪ್ಪ, ಲಕ್ಕೋಳಿ, ಸಾಲಗಾಂವ್, ಹೊಸಕೊಪ್ಪ, ಕುಂಬಾರಗಟ್ಟಿ ಪ್ಲಾಟ್, ಮಾರಿಕಾಂಬನಗರ, ಅಂಬೇಡ್ಕರ್ ಓಣಿ, ಅಂಕೂರ್, ಎಲಿಜಬೆತ್ 10ನೇ ತರಗತಿ ವಿದ್ಯಾರ್ಥಿಗಳು ಒಟ್ಟು 70 ವಿದ್ಯಾರ್ಥಿಗಳು ಹಾಜರಾಗಿದ್ದರು. ಸಿಬ್ಬಂದಿಗಳಾದ ಮಂಗಲಾ ಮೋರೆ, ಅಂಜನಾ, ತುಳಸಿ, ನಾಗವೇಣಿ, ರಿಗನ್, ಸುರಕ್ಷಾ, ಸುರೇಶ್ ಹಾಜರಿದ್ದರು. Bureau report.
ಈ ಚಾನೆಲ್ ಅನ್ನು ಸಬ್ಸ್ಕ್ರೈಬ್ ಮಾಡಿ ಮತ್ತು ಪಕ್ಕದಲ್ಲಿರುವ ಬೆಲ್ ಬಟನ್.